ಕುಮಾರಸ್ವಾಮಿ ಅವ್ರಿಗೂ ಪತ್ರ ಬರ್ದಿದ್ದೀನಿ, ಸೋಮಣ್ಣವ್ರಿಗೂ ಬರ್ದಿದ್ದೀನಿ, ಜೋಶಿಯವ್ರಿಗೂ ಬರ್ದಿದ್ದೀನಿ, ಶೋಭಾ ಅವ್ರಿಗೂ ಬರ್ದಿದ್ದೀನಿ. ನಾಲ್ಕು ಜನ ಮಂತ್ರಿಗಳಿಗೂ ಸಹ ಪತ್ರ ಬರ್ದಿದ್ದೀನಿ. ಇಪ್ಪತ್ತೆಂಟು ಜನ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರಿಗೂ ಪತ್ರ ಬರ್ದಿದ್ದೀನಿ. ಜುಲೈ ಮೊದಲನೇ ವಾರದಲ್ಲೇ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಪತ್ರ ಬರ್ದಿದ್ದೀನಿ. ಇನ್ನು ಯಾವ ರೀತಿ ನಾನು ನಿಮಗೆ ಕನ್ವಿನ್ಸ್ ಮಾಡೋಕ್ಕಾಗಲ್ಲ ಅಂದರೆ ನಾನೇನು ಮಾಡಲಿಕ್ಕಾಗಲ್ಲ. ನಾನು ಒಬ್ಬ ರೈತನಾಗಿ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇತ್ಕೊಂಡು ನಾವು ಇಲ್ಲಿ ಸುಳ್ಳು ಹೇಳಿ ಅಥವಾ ರೈತರ ವಿಚಾರದಲ್ಲಿ ರಾಜಕಾರಣ ಮಾಡಿ ನಾನೇನು ಸಾಧನೆ ಮಾಡಬೇಕಾಗಿಲ್ಲ. ನನಗೆ ಈ ಸಿಕ್ಕಿರ್ತಕ್ಕಂಥದ್ದು ಒಂದು ಕೃಷಿ ಇಲಾಖೆ ಒಂದು ಸೌಭಾಗ್ಯ. ನಮ್ಮ ಮುಖ್ಯಮಂತ್ರಿಗಳಾಗಲಿ, ನಮ್ಮ ಉಪಮುಖ್ಯಮಂತ್ರಿಗಳಾಗಲಿ, ನಮ್ಮ ಮ ಸರ್ಕಾರ, ನಮ್ಮ ಇಲಾ ನಮ್ಮ ಎ I C C ಅವರಾಗಲಿ ನನಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಾನು ಎರಡು ವರ್ಷ ಒಂದೇ ಒಂದು ಸಮಸ್ಯೆ ಇಲ್ದಂಗೆ ಈ ಇಲಾಖೆನ ರನ್ ಮಾಡಿದ್ದೀವಿ ಅಂದರೆ, ಈ ವರ್ಷ ಯಾಕೆ ಇದೇ ಟೀಮ್, ಇದೇ ಅಧಿಕಾರಿಗಳು, ಇದೇ ಮಂತ್ರಿ, ಇದೇ ಮುಖ್ಯಮಂತ್ರಿ, ಇವತ್ತು ಮಾತ್ರ ಯಾಕೆ ಸಮಸ್ಯೆ ಬರುತ್ತೆ? ಶಾರ್ಟೇಜ್ ಆಫ್ ಸಪ್ಲೈ ಇದೆ, ಸ್ವಲ್ಪ ಏರಿಯಾ ಜಾಸ್ತಿ ಆಗಿದೆ. ಇಷ್ಟೆಲ್ಲ ಆದ್ರ ಮಧ್ಯದಲ್ಲಿ ತಾವುಗಳು ಯಾರಾದ್ರೂ ಈ ಸನ್ನಿವೇಶ ಇದೆ ಅಂತ ನಾನೇನು ಯಾರೂ ವೈಯಕ್ತಿಕವಾಗಿ ನಿಮ್ಮ ಜೊತೆ ಜಗಳ ಆಡಿ ಕುಸ್ತಿ ಆಡಿ ನಾವು ಮಾತಾಡದೇ ಇರೋರಲ್ಲ. ಏನು ನಡೀತಾ ಇದೆ ಅಂತ ತಿಳ್ಕೊಂಡಿದ್ರು ನೀವು ಒಂದು ಸ್ವಲ್ಪ ಕೇಂದ್ರಕ್ಕೆ ಮಾತಾಡ್ಬೋದಾಯ್ತು. ನಾನು ನನ್ನ ಜವಾಬ್ದಾರಿ ಅಂತ ಕೇಂದ್ರದ ಮಂತ್ರಿಗಳಿಗೆ ಲೆಟ್ರ್ ಬರೆದಿದ್ದೀನಿ. ಸೊ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಒಂದು ತಿಂಗಳಲ್ಲಿ ಭೇಟಿ ಮಾಡಿ ನಾನು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. ನಡ್ಡಾ ಅವ್ರಿಗೆ ಟೈಮ್ ಕೇಳಿದೆ ಮೊನ್ನೆ ಬೆಂಗಳೂರಿಗೆ ಬಂದಾಗ, ನೀವು ಏರ್ಪೋರ್ಟಲ್ಲಿ ಐದು ನಿಮಿಷ ಕೊಟ್ಟರು ನಾನು ಅಲ್ಲಿ ಬಂದು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದೆ, ಅವ್ರು ಕೊಡಲಿಲ್ಲ. ಆರು ಎಂಟನೇ ತಾರೀಕು ಬರ್ತೀನಿ ಡೆಲ್ಲಿ ಕೊಡಿ ಅಂತ ಕೇಳಿದೆ, ಅವ್ರಿಗೇನೋ ಬಿಜಿ ಇತ್ತು ಏನೋ ಕೊಡಲಿಲ್ಲ. ಯಾವ್ಯಾವುದನ್ನು ನಾವು ರೈತರ ವಿಚಾರದಲ್ಲಿ ಸ್ಪಂದಿಸಲಿಕ್ಕೆ ಸಾಧ್ಯನೋ, ಏನೆಲ್ಲ ಅಟೆಂಡ್ ಮಾಡಲಿಕ್ಕೆ ಸಾಧ್ಯನೋ ಎಲ್ಲ ಕೆಲಸವನ್ನು ನಾವು ಮಾಡಿದ್ದೀವಿ. ಜೊತೆಗೆ ಬರೀ ಐದು ಗ್ಯಾರಂಟಿ ಕೊಟ್ಟು ಕೂತ್ಕೊಂಡಿಲ್ಲ. ನಮ್ಮಲ್ಲಿ ನೀವು ಯಾವುದಾದ್ರು ತಾಲೂಕಿನಲ್ಲಿ ನೋಡಿ, ನಮ್ಮ ರೈತರ ಏನು ಸಂಪನ್ಮೂಲ ಕೊಡೋದಿದೆ, ಅದು ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಇನ್ಯಾವುದೇ ಮೆಕನೈಸೇಷನ್ ಮೆಟೀರಿಯಲ್ ಇರ್ಬೋದು ಕೊಟ್ಟಿದ್ದೀವಿ.
ಕೃಷಿ ಉಪಕರಣ.
ಕೇಂದ್ರ ಸರ್ಕಾರದ ಅನುದಾನವನ್ನು ಇಡೀ ರಾಷ್ಟ್ರದಲ್ಲಿ ಎರಡು ಅಥವಾ ಮೂರು ಉಪಯೋಗಿಸಿರೋಂಥದ್ದೇ ರಾಜ್ಯಗಳು ಹೆಚ್ಚು. ನಾನು ಎರಡು ವರ್ಷ ನಾಲ್ಕು ಇನ್ಸ್ಟಾಲ್ಮೆಂಟನ್ನು ಉಪಯೋಗಿಸಿ ಸ್ಪ್ರಿಂಕ್ಲರ್ಗೆ ಮುನ್ ನಾನ್ನೂರು ಕೋಟಿ ಅಡಿಷನಲ್ ಆಗಿ ಕೇಂದ್ರ ಸರ್ಕಾರದಿಂದ ತೊಗೊಂಬಂದು ಸ್ಪ್ರಿಂಕ್ಲರ್ ಕೊಟ್ಟಿದ್ದೆ. ನಾಲ್ಕು ಇನ್ಸ್ಟಾಲ್ಮೆಂಟನ್ನು.